ಕನ್ನಡ ಚಿತ್ರರಂಗದಲ್ಲಿ ಒಂದು ಲಾಂಛನ ಇದ್ದ ಹಾಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, shivanna ಅವರ ವ್ಯಕ್ತಿತ್ವ, ಅವರ ಅಭಿನಯ, ಅವರ ದೊಡ್ಡ ಗುಣ ಎಲ್ಲವೂ ಎಲ್ಲರಿಗೂ ಆದರ್ಶ. ಬರೀ ಬೇರೆ ನಾಯಕ ನಟರಿಗೆ ಅಷ್ಟೇ ಅಲ್ಲ, ಚಿತ್ರರಂಗದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೋ ಅಷ್ಟೇ ಅಲ್ಲ, ಹೊರಗಿನವರಿಗೂ ಅದೊಂದು ಆದರ್ಶ. ಯಾಕಂತಂದರೆ ಅಣ್ಣವರಲ್ಲಿ ಇದ್ದಂತಹ ಆ ಸಹೃದಯಿ ಗುಣ ಮತ್ತು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡುವಂಥ ಗುಣ, ಆಮೇಲೆ ಅದನ್ನು ಎಲ್ಲೂ ತೋರ್ಪಡಿಸದೆ ಹೇಳ್ಕೊಳ್ಳದೆ ಸಹಾಯ ಮಾಡುವಂತಹ ಗುಣ, ಆಮೇಲೆ ತಗ್ಗಿ ಬಗ್ಗಿ ನಡೆಯುವಂಥ ಗುಣ, ಎಲ್ಲರೊಂದಿಗೆ ಬೆರೆಯುವಂಥ ಗುಣ, ಎಲ್ಲರನ್ನೂ ಸಮಾನವಾಗಿ ನೋಡುವಂಥ ಗುಣ, ಇದು ಶಿವಣ್ಣನವರಲ್ಲಿ ಇರೋದರಿಂದ ನಾವೆಲ್ಲರೂ ಅವ್ರನ್ನ ಇಷ್ಟಪಡ್ತೀವಿ. ನನ್ನ ಅದೃಷ್ಟಕ್ಕೆ ನಾನು shivanna ಅವರ ಜೊತೆ ಸುಮಾರು 12 ಸಿನಿಮಾ ಕೆಲಸ ಮಾಡಿದ್ದೀನಿ. ಅವರ 12 ಸಿನಿಮಾಗಳಿಗೆ ಸಂಗೀತವನ್ನು ಕೊಟ್ಟಿದ್ದೀನಿ. ಒಂದು ಜನ್ಮ ಜೋಡಿ, ಜೋಡಿ ಅಕ್ಕಿ, ಕುರುಬನಾಡಿ, ನಮ್ಮೂರ ಹುಡುಗ, ಗಂಡನ ಮನೆ, ಇಂದ್ರಧನುಷ್ ನಂದೇ ನಿರ್ದೇಶನ. ಈ ವರ್ಷಕ್ಕೆ 25 ವರ್ಷ ಆಯ್ತದು. ಈ ಇಂದ್ರಧನುಷಲ್ಲಿ ನಮ್ಮ ಜೊತೆ ಅವರು ಸುಮಾರು ಹತ್ತತ್ರ ಒಂದು 6-7 ತಿಂಗಳು ಜೊತೆಯಲ್ಲಿ ನಾವು ಇದ್ವಿ, ಕೆಲಸ ಮಾಡಿದ್ವಿ. ಅವರ ಕೆಲಸದ ವೈಖರಿ ಹೇಗಿತ್ತು ಅಂತಂದರೆ, ಒಂದು ಚೂರು ಬೇಸರಿಸ್ತಾ ಇರಲಿಲ್ಲ, ಎಲ್ಲೂ ಸಿಡಿಮಿಡಿಗೊಳ್ತಾ ಇರಲಿಲ್ಲ, ಎಲ್ಲರಿಗೂ ಅಡ್ಜಸ್ಟ್ ಆಗುವಂಥ ಆ ಗುಣ ಅದು shivarajkumar ಅವರಲ್ಲಿ ನಾವು ಕಂಡಿದ್ದು. ಹಾಗಾಗಿ ನಮಗೆಲ್ಲರಿಗೂ shivarajkumar ಅವರಂದರೆ ಇಡೀ ಚಿತ್ರರಂಗಕ್ಕೆ ಪ್ರಿಯವಾದಂಥ ವ್ಯಕ್ತಿ. ಹಾಗಾಗಿ shivanna ಅವರಿಗೆ ನಾನು ಯಾವತ್ತೂ ಶುಭವನ್ನು ಹಾರೈಸ್ತೀನಿ. ಅವರು ಯಾವಾಗಲೂ ಸದಾ ಆರೋಗ್ಯವಂತರಾಗಿ ಮೊದಲಿನ, ಆಮೇಲೆ ಇನ್ನೊಂದು ಅವರ ಚುರುಕುತನ, ಅದು ಕೂಡ ಅಷ್ಟೇ, ಎಂಥ ಸಂದರ್ಭದಲ್ಲೂ ಕೂಡ ಅವರು ತುಂಬ ಆ್ಯಕ್ಟಿವ್ ವ್ಯಕ್ತಿ. ಇದು ನಮಗೆ ಒಂದು ಆಶ್ಚರ್ಯ ತರುವಂಥದ್ದು. ಲವಲವಿಕೆ, ಅವರ ಲವಲವಿಕೆ ಹೀಗೇ ಇರಲಿ, ಸದಾ ಇರಲಿ ಅಂತ ನಾನು ಅವರಿಗೆ ಹಾರೈಸ್ತೀನಿ. ಅವರಿಗೆ ದೀರ್ಘಾಯುಷ್ಯನ ನಾನು ಕೋರ್ತೀನಿ, ಅವರಿಗೆ ಒಳ್ಳೆಯ ಆರೋಗ್ಯವನ್ನು ನಾನು ಕೋರ್ತೀನಿ. ಧನ್ಯವಾದಗಳು.
ಸರ್, 12 ಸಿನಿಮಾ ಅಂತ ಹೇಳಿದ್ರೆ ಸುಲಭದ ಮಾತಲ್ಲ. ಜೊತೆಗೆ ಅವರ 40 ವರ್ಷದ ಜರ್ನಿ ಅಂದ್ರೂ ಸುಲಭದ ಮಾತಲ್ಲ.
ಹೌದು ನೋಡಿ, ಅವರಿಗೆ 40 ವರ್ಷದ ಜರ್ನಿ ಅಂತ ನೀವು ಹೇಳ್ತೀರಿ, ಅವರಿಗೆ 40 ವರ್ಷ ಆಗಿದೆ ಇಲ್ವೋ ಅನ್ನೋ ಥರ ಅಷ್ಟು ಯುವಕ ಆಗಿ ಅವ್ರು ಕಾಣ್ತಾರೆ. 40 ವರ್ಷ ಜರ್ನಿ ಅನ್ನೋದೇ ಒಂದು ಖುಷಿ ಆಗುತ್ತೆ, ಖುಷಿ ಮತ್ತು ಆಶ್ಚರ್ಯ ಆಗುತ್ತೆ, 40 ವರ್ಷ ಹೇಗೆ ಕಳೆಯಿತು ಅಂತ. ಅಂದರೆ ಅಷ್ಟು ಲವಲವಿಕೆಯಿಂದ ಅವರು ನಮ್ಮನ್ನು ಇಟ್ಟರು. ನಮ್ಮ ಮುಂದೆ ಅವರು ತಮ್ಮ ಅಭಿನಯ ಚಾತುರ್ಯವನ್ನು ತೋರಿಸಿ ನಮಗೆಲ್ಲರಿಗೂ ಖುಷಿ ಕೊಟ್ಟಂತಹ shivanna ಅವರಿಗೆ ನಾನು ಯಾವತ್ತೂ ಶುಭ ಕೋರ್ತೀನಿ.
ನಿಮ್ಮ ಜೊತೆ ಯಾವ ರೀತಿ ಒಡನಾಟ ಇರಬಹುದು, ಜೊತೆಗೆ ಪರ್ಸ್ನಲ್ ಆಗಿ ಸಿಕ್ಕಿದಾಗ ಏನು ಮಾತಾಡ್ತೀರಾ ಹೆಚ್ಚಾಗಿ ಅಂತ?
ಆಮೇಲೆ ಶಿವಣ್ಣವರ ಒಂದು ದೊಡ್ಡ ಗುಣ, ಯಾರನ್ನೂ ಟೀಕೆ ಮಾಡಲ್ಲ. ಯಾರ್ದಾದರೂ ನಾವೇನಾದರೂ ಏನಣ್ಣ ಅವರು ಹಿಂಗೆ ಅಂದರೆ ಬಿಡಿ ಅವೆಲ್ಲ ಆ ವಿಷಯ ಬೇಡ ಅಂತ ಅದನ್ನು ತಳ್ಳಿ ಅದನ್ನು ಅವಾಯ್ಡ್ ಮಾಡಿ ಅವರು ಯಾವುದೇ ವಿವಾದಾತ್ಮಕ ವಿಚಾರಗಳನ್ನು ಅವರ ಹತ್ತಿರ ಸೇರಿಸ್ತಿರಲಿಲ್ಲ. ವಿವಾದಾತ್ಮಕ ವಿಚಾರ ಬಂದರೆ ಅದನ್ನು ತೇಲಿಸಿ ಅದನ್ನು ಬಿಟ್ಟು ಹಾಕಿ ಒಳ್ಳೆಯ ವಿಚಾರ ಅಂದರೆ ಯಾವಾಗಲೂ ಪಾಸಿಟಿವ್ ಥಿಂಕಿಂಗ್, ಘನಾತ್ಮಕ ವಿಚಾರವನ್ನೇ ಅವರು ಯೋಚನೆ ಮಾಡ್ತಿದ್ದಿದ್ದು. ಇದು ಎಲ್ಲರೂ ಅನುಸರಿಸಬೇಕಾದಂಥದ್ದು. ಯಾಕಂದರೆ ಇವತ್ತು ನಾವು ಏನೋ ಮಾತಾಡ್ತಾ ಇರ್ತೀವಿ, ಇನ್ಯಾರು ಅದನ್ನು ತಪ್ಪಾಗಿ ಅರ್ಥೈಸ್ತಾರೆ. ಯಾಕೆ ಅಂತಂದರೆ ನಾವು ಓಪನ್ ಆಗಿ ಮಾತಾಡ್ತೀವಿ ಅಥವಾ ಏನೋ ಹೇಳಬಾರ್ದ ವಿಚಾರ ಹೇಳಿರ್ತೀವಿ, ಅದು ಇನ್ನೊಬ್ರಿಗೆ ಹರ್ಟ್ ಆಗುತ್ತೆ, ಇನ್ನೊಬ್ರಿಗೆ ನೋವಾಗುತ್ತೆ, ಅದು ಇನ್ನೇನೋ ಅರ್ಥ ಕಲ್ಪನೆ ಆಗುತ್ತೆ. ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು shivanna ಅವರು ಯಾವತ್ತೂ ನೆಗೆಟಿವ್ ವಿಚಾರವನ್ನು ಹತ್ತಿರ ಸೇರಿಸ್ತಿರ್ಲಿಲ್ಲ. ನೆಗೆಟಿವ್ ವ್ಯಕ್ತಿಗಳು ಅವ್ರ ಹತ್ರ ಬಂದಾಗಲೂ ಕೂಡ ಅವರು ಅವರ ಮಾತನ್ನು ಕಟ್ ಮಾಡಿ ಅವ್ರ ಜೊತೆ ನಗನಗ್ತಾ ಬೇರೆ ವಿಚಾರ ಮಾತಾಡ್ತಿದ್ರು. ಚಿತ್ರರಂಗದ ಬಗ್ಗೆ ಅವರು ಮಾತಾಡ್ತಿದ್ರು. ಮುಂದೆ ಹೀಗಾದರೆ ಹೇಗೆ, ಈ ಥರ ಕನ್ನಡ ಚಿತ್ರರಂಗ ಹೀಗಾದರೆ ತಂತ್ರಜ್ಞರ ಗತಿಯೇನು, ಈ ಕಾಳಜಿ ಅವರಲ್ಲಿ ಇವಾಗಲೂ ಇದೆ. ಅದೊಂದು ಖುಷಿಯಾಗುತ್ತೆ. ಆಮೇಲೆ ಇನ್ನೊಂದು ನಾನು ಇಲ್ಲಿ ಹೇಳಲೇಬೇಕು, ಇತ್ತೀಚೆಗೆ ಕಮಲ್ ಹಾಸನ್ ಅವರು ಕನ್ನಡ ತಮಿಳಿಂದ ಬಂತು ಅಂತ ಹೇಳಿದ್ದಕ್ಕೆ ಅಲ್ಲಿ shivanna ಇದ್ದರು ಅನ್ನೋ ಕಾರಣಕ್ಕೆ ನಮ್ಮ ಜನ ಅನೇಕರು shivanna ಅವರ ಮೇಲೆ ಒಂದು ರೀತಿ ಆಕ್ರಮಣ ಮಾಡೋ ರೀತಿಯಲ್ಲಿ ಮಾತಾಡಿದ್ರು. ಇದು ಖಂಡಿತ ಖಂಡನೀಯ. ಯಾಕಂದರೆ shivanna ಅವರ ಪರಿಸ್ಥಿತಿ ಇತ್ತೀಚೆಗೆ ಅವರು ಮರುಜನ್ಮದಲ್ಲಿ ಬಂದವರು, ಅನಾರೋಗ್ಯದಿಂದ ಮತ್ತೆ ಮರುಹುಟ್ಟು ಅವರಿಗೆ ಅದನ್ನು ಸಹಿಸ್ಕೊಂಡು, ಜೊತೆಗೆ ಅವರು ಅನುಭವಿಸಿದ ನೋವು, ಅಪ್ಪ ಹೋದರು, ಅಮ್ಮ ಹೋದರು, ತಮ್ಮ ಹೋದರು, ಇನ್ನೊಬ್ಬರು ತಮ್ಮ ಅವರ ಆರೋಗ್ಯ ಇದಿಲ್ಲ, ಆಮೇಲೆ ಹೀಗೆ ಏನೇನೋ ಕಾರಣಗಳು, ನಾನಾ ಕಾರಣಗಳಿಂದ ಅವರು ಜರ್ಜರಿತರಾಗಿರುವಂಥ ಸಂದರ್ಭದಲ್ಲಿ ಅವರಿಂದ ಕನ್ನಡದ ವೀರಾವೇಶವನ್ನು ನೀವು ನಿರೀಕ್ಷೆ ಮಾಡೋದು ಶುದ್ಧ ಅಪರಾಧ, ಅದು ದೊಡ್ಡ ತಪ್ಪು. ಅವ್ರನ್ನ ಅವ್ರ ಪಾಡಿಗೆ ಬಿಡಬೇಕು. shivanna ಅವರು ಏನು ಮಾತಾಡಿಲ್ಲ ಅಂತಂದರೆ ಅದಕ್ಕೆ ಕಾರಣ ಇರುತ್ತೆ. ಅವರ ನೋವನ್ನು ನಾವು ನಿವಾರಣೆ ಮಾಡೋಕ್ಕಾಗತ್ತಾ ನಮ್ಮ ಕೈಲಿ? shivanna ಅವರ ಮನಸ್ಸಿನ ನೋವನ್ನು ನಾವು ನಿವಾರಣೆ ಮಾಡೋಕ್ಕೆ ಯೋಗ್ಯತೆ ಇದೆಯಾ ನಮಗೆ? ನಾವು ಯಾಕೆ ಮಾತಾಡಬೇಕು? ಇವರೆಲ್ಲ ನೀವೆಲ್ಲ ಯಾಕೆ ಮಾತಾಡ್ತೀರಾ ಅವರ ಬಗ್ಗೆ? ಅದು ನನಗೆ ತುಂಬ ಬೇಸರ ಆಯಿತು. ಯಾಕಂದರೆ shivanna ಅವ್ರನ್ನ ಅಷ್ಟು ವರ್ಷದಿಂದ, 40 ವರ್ಷದಿಂದ ನಾನು ನೋಡಿಕೊಂಡು, ನಾವೆಲ್ಲರೂ ನೋಡ್ಕೊಂಡು ಬಂದಿದ್ವಿ. ನಾನು ಒಬ್ಬನೇ ಅಲ್ಲ, ನಂದು ಒಂದು 10 ವರ್ಷದ ಪ್ರಯಾಣ ಇದೆ ಅವ್ರ ಜೊತೆ. ಜನ್ಮ ಜೋಡಿಯಿಂದ ಚಿಗುರದ ಕನಸು, ಅದಾದ ಮೇಲೆ ಗಂಡನ ಮನೆ, ಅಲ್ಲಿವರೆಗೆ ನಾನು ಆಗಾಗ ನಾವು ಮೀಟ್ ಆಗ್ತಿದ್ವಿ. ಮೀಟ್ ಆದಾಗೆಲ್ಲ ಸಿನಿಮಾದ ಬಗ್ಗೆ, ಸಿನಿಮಾ ಹೇಗೆ ತೆಗಿಬೇಕು, ಯಾವ ಥರ ಬರ್ಬೇಕು ಸಿನಿಮಾಗಳು ನಮ್ಮಲ್ಲಿ, ಹಾಗಿರ್ಬೇಕು ಹೀಗಿರ್ಬೇಕು, ಆ ವಿಚಾರ ಬಿಟ್ಟರೆ ಬೇರೆ ಅವರ ಇವರ ವಿಚಾರಗಳು ಅವ್ರು ಯಾವತ್ತೂ ಮಾತಾಡ್ತಿರ್ಲಿಲ್ಲ. ಇದು ಶಿವಣ್ಣವರ ದೊಡ್ಡ ಗುಣ. ನಾವು ಹಾಗಾಗಿ ಶಿವಣ್ಣವರು ನಮಗೆಲ್ಲರಿಗೂ ಪ್ರೀತಿ ಪಾತ್ರರಾಗಿರೋದಕ್ಕೆ ಇದೇ ಕಾರಣ.
ಕುರುಬನ ರಾಣಿ, ಚಿಗುರುತ ಕನಸು, ಈ ರೀತಿ ಒಂದು 12 ಸಿನಿಮಾಗಳನ್ನ ನೀವು ಮಾಡಿದ್ದೀರಾ. ಆ ಮ್ಯೂಸಿಕ್ ಕಂಪೋಸ್ ಮಾಡಿದ ಆಗಿರ್ಬೋದು ಸರ್, ಎಷ್ಟು ಅದ್ಭುತ ಅನ್ನಿಸ್ತಿತ್ತು ಒಂದು ನಟನೆಗೆ ಮ್ಯೂಸಿಕ್ ಇರ್ಬೋದು, ಜೊತೆಗೆ ನೀವು ಕೊಟ್ಟಂತಹ ಮ್ಯೂಸಿಕ್ ಎಲ್ಲ ಸೂಪರ್ ಹಿಟ್. ಸೊ ಏನಾದರೂ ಅದ್ರ ಬಗ್ಗೆ ಕಾಂಪ್ಲಿಮೆಂಟ್ ಮಾಡಿದ್ರಾ ಅಣ್ಣ?
ಹೌದಮ್ಮ, ಮಾಡದಿರ್ತಾರ. ಈಗ ಜನ್ಮಜೋಡಿ ಸಿನಿಮಾದ ಹಾಡಿನ ಬಗ್ಗೆ ಅವರು ತುಂಬ ಇಷ್ಟಪಟ್ಟು, ಅದಾದಮೇಲೆ ಎಲ್ಲ ಕಡೆ ಯಾವುದೇ ಸಂದರ್ಶನದಲ್ಲೂ ಕೂಡ ಅವರು ಯಾವುದೇ ಸಂದರ್ಭದಲ್ಲಿ ಜನ್ಮ ಜೋಡಿಯನ್ನು ಪ್ರಸ್ತಾಪ ಮಾಡದೇ ಇರುವ ದಿನ ಇಲ್ಲ. ಆಮೇಲೆ ಜೋಡಿ ಅಕ್ಕಿ, ಆಮೇಲೆ ಅವರಿಂದ ನಾನು ಹಾಡಿಸಿದ್ದೀನಿ ಒಂದಷ್ಟು ಸಿನಿಮಾಗಳಿಗೆ. ಅದೆಲ್ಲ ಅವರು ಪ್ರೀತಿಯಿಂದ ಬಂದು ಹಾಡಿದ್ದಾರೆ. ಮಣಿ ಮಣಿ ಮಣಿಗೊಂದು ದಾರ ಅವ್ರು ಹಾಡಿದ್ರಿಂದ ಕ್ಲಿಕ್ ಆಯ್ತದು. ಅದು ಒಂದು ಪ್ಲಸ್ ಪಾಯಿಂಟ್ ಅವ್ರದ್ದು. ಅವರು ನನ್ನ ಹಾಡುಗಳನ್ನ ಇಷ್ಟಪಟ್ಟು ನನಗೆ ಭಾಳಷ್ಟು ಸಲ ಅಭಿನಂದನೆ ಮಾಡಿದ್ದಾರೆ. ಮತ್ತು ಪ್ರತಿ ಸಲ ಅವರು ಸಿಕ್ಕಾಗ ಕೂಡ ಜನ್ಮ ಜೋಡಿ ವಿಚಾರವಾಗಿ ಮಾತಾಡ್ತಾರೆ. ಎಷ್ಟು ಜನ್ಮ ಜೋಡಿಯ ಒಂದು ಅದು ಅತಿ ಹೆಚ್ಚು ಕ್ಯಾಸೆಟ್ಟು ಸೇಲಾದಂಥ ಒಂದು ಸಿನಿಮಾದು ಜನ್ಮ ಜೋಡಿ. ಅದು ಇವತ್ತಿಗೂ ಹೆಮ್ಮೆ ಇದೆ, ಅವರಿಗೂ ಹೆಮ್ಮೆ ಇದೆ, ನಮಗೆಲ್ಲ ಹೆಮ್ಮೆ ಇದೆ ಅದು. ಹಾಗಾಗಿ
ಯಾವ್ದಾದ್ರು ಒಂದು ಘಟನೆ ಮರೆಯೋಕ್ಕಾಗೋದಿಲ್ಲ ಶಿವಣ್ಣ ಅಂತ ಹೇಳಿದ್ರೆ ನಾನು ನಾ ಕಂಡಂತೆ ಶಿವಣ್ಣ ಹೀಗೆ ಅನ್ನೋದಾದ್ರೆ ಸರ್?
ಸರಿ. ಶಿವಣ್ಣ ಅವ್ರದ್ದು ಸಾಕಷ್ಟು ಘಟನೆಗಳಿವೆ. ಒಂದು ನನ್ನ ಇಂದ್ರಧನುಷ್ ಸಿನಿಮಾದ್ದೇ ನಾನು ಹೇಳಲೇಬೇಕು. ಅದು ಅವರು ಶೂಟಿಂಗ್ ಮಾಡ್ತಾ ಇರುವಾಗ ನನ್ನ ಗೆಳೆಯ ಒಬ್ಬ ಅಲ್ಲಿ, ಇದು ಮಂಗಳೂರು ಹತ್ರ ಸೋಮೇಶ್ವರ ಬೀಚಲ್ಲಿ ನಾವು ಶೂಟಿಂಗ್ ಮಾಡ್ತಿದ್ದಿದ್ದು. ಅಲ್ಲೇ ಒಂದು ಹತ್ತಿರದಲ್ಲಿ ಒಂದು ಮನೆ ಇತ್ತು, ತುಂಬ ಸರ್ವೇ ಸಾಧಾರಣವಾದ ಬಡವರ ಮನೆ ಅದು. ಆ ಮನೆಯವರು ಬಂದು ಅದು ಮಧ್ಯಾಹ್ನ ಹೊತ್ತು ರಿಕ್ವೆಸ್ಟ್ ಮಾಡಿಕೊಂಡ್ರು, ಶಿವಣ್ಣ ನಮ್ಮ ಜೊತೆ ಊಟ ಮಾಡ್ತಾರಾ ಅಂತ. ನನಗೆ ಒಂಥರ ಆಗೋಯ್ತು, ಇವರ ಬೇಡಿಕೆ ನಾನು ಅವ್ರ ಹತ್ರ ಹೆಂಗೆ ಕೇಳೋದು? ಅವ್ರು ದೂರದಿಂದ ನೋಡ್ತಾರೆ, ಏನು ಅಂತಂದರು. ನಾನು ಹೋದೆ, ಹೋಗಿ ಅಣ್ಣ ಪಾಪ ಮನೆಯವರು ನಿಮ್ಮನ್ನು ಊಟ ಕರೀತಾರೆ ಅಂತ. ಹೌದಾ, ನಡೀರಿ ಹೋಗೋಣ. ತಕ್ಷಣ ಎದ್ದು ಬಂದು ಅದು ನೆಲದಲ್ಲಿ ಚಕ್ಕಮಕ್ಳು ಹಾಕಿ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರು. ಅವ್ರಿಗೆ ಬೇಸರ ಆಗಬಾರ್ದು ಅಂತ. ಹಾಗಾಗಿ ಯಾರಿಗೆ ಬೇಸರ ಮಾಡುವಂಥ ವ್ಯಕ್ತಿ ಅಲ್ಲ ಅವರು. ಇನ್ನೊಂದು ವಿಚಾರ ಹೇಳ್ತೀನಿ, ಇಂದ್ರಧನುಷ್ ಸಿನಿಮಾದಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕು ಹಾಡಿದೆ. ಆ ಹಾಡಲ್ಲಿ ಅದು ಬೇರೆ ಒಂದು ಶಿಲ್ಪಿಯ ಪಾತ್ರ ಮಾಡಿದ್ದವರು ಅವರು ಮತ್ತು ಮೋನಲ್ ಅವರಿಬ್ಬರು ಆ್ಯಕ್ಟ್ ಮಾಡಿದ್ದಾರೆ. ಅಲ್ಲಿ ನೀರಲ್ಲಿ ಅವರು ಅವರ ಶವ ತೇಲ್ತಾ ಇರೋದು ಸೀನು ಮಾಡಬೇಕಾಗಿತ್ತು. ಅದು ಅಲ್ಲೊಂದು ಕಡೆ ನೀರು ಇಲ್ಲಿವರೆಗೆ ಇತ್ತು ನೀರು. ನಾನು ಸೇಫ್ ಇದು ಅಂತ ಹೇಳಿದೆ ಅವರು, ಇಲ್ಲಿ ತೇಲಿದ್ರೆ ನಮಗೆ ಆ ಟೈಮಲ್ಲಿ ಗೊತ್ತಾಗಲಿಲ್ಲ. ಶಿವಣ್ಣ ಆರಾಮಾಗಿ ಹಿಂಗೆ ತೇಲ್ಕೊಂಡು ಶವದ ರೀತಿಯಲ್ಲಿ ತಿಳ್ಕೊಂಡು ಅವರಿಬ್ಬರು ಆ್ಯಕ್ಟ್ ಮಾಡಿ ಆಯಿತು, ಟೇಕ್ ಓಕೆ ಆಯಿತು. ಆಮೇಲೆ ಅವ್ರನ್ನ ಕೈ ಹಿಡಿದು ಮೇಲಕ್ಕೆ ಕಡೆ ಇದು ಮಾಡೋಕ್ಕೆ ಬಂದು ಹೋದರೆ ನೀರು ಆ ಕೊಚ್ಚೆ ವಾಸನೆ, ಅಂದರೆ ಡ್ರೈನೇಜ್ ನೀರಲ್ಲ, ಪಾಚಿ ವಾಸನೆ ಬರ್ತಾಯಿತ್ತು. ಅಯ್ಯೋ ದೇವರೇ, ನಾವು ಶಿವಣ್ಣವ್ರನ್ನ ಇಂಥ ನೀರಲ್ಲಿ ಇದು ಮಾಡ್ದೋ, shivanna ಸಾರಿ shivanna, ಏ it's okay it's okay, ಇದು ನಾವು ಶೂಟಿಂಗ್ ನಾವು ಮಾಡ್ತಾ ಇರೋದು, ಏ don't worry don't worry ಅಂತ ಹೇಳ್ಬಿಟ್ಟು ಈ ಕಡೆ ಬಂದು ಆಮೇಲೆ ಬಿಂದಿಗೆಯಿಂದ ನೀರು ತಂದು ಅವ್ರಿಗೆ ಒಳ್ಳೆ ನೀರಲ್ಲಿ ನೀರು ಸುರಿದು ಸ್ನಾನ ಮಾಡಿ ಆಮೇಲೆ ರೆಡಿ ಆದರು. ಈ ದೊಡ್ಡ ಗುಣ ನಾವು ಅವರಲ್ಲಿ ನೋಡಿದ್ದೀನಿ ನಾನು. ಊಟ ತಿಂಡಿಯಲ್ಲಿ ಯಾವುದೇ ಡಿಮಾಂಡ್ ಮಾಡ್ತಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ಮಧ್ಯಾಹ್ನ ಊಟನೇ ಮಾಡ್ತಿರ್ಲಿಲ್ಲ ಅವರು, ಒಂದು ಟೀ ಕುಡಿದು ಅಡ್ಜಸ್ಟ್ ಆಗೋರು. ಯಾಕಂದರೆ ಅವರಿಗೆ ಊಟ ಮಾಡಿದ್ರೆ ಆಮೇಲೆ ಬಾಡಿ ಹೆವಿ ಆಗುತ್ತೆ, ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ. ಮನೇಲಿದ್ದಾಗ ಊಟ ಮಾಡ್ತಿದ್ರೇನೋ, ಶೂಟಿಂಗ್ ಟೈಮಲ್ಲಿ ಅವರು ಊಟ ಅಷ್ಟು ಏನು ಊಟ ಮಾಡ್ತಿರಲಿಲ್ಲ, ಕಾಫಿ ಟೀ ಅಷ್ಟೇ ಅವರು. ಸೊ ಈ ಥರ ವ್ಯಕ್ತಿತ್ವ ಅವ್ರದ್ದು, ಎಲ್ಲರಿಗೂ ಹೊಂದಾಣಿಕೆ ಆಗುವಂಥ ವ್ಯಕ್ತಿತ್ವ.
ಅಣ್ಣವರಿಂದ ಅವ್ರಿಗೆ ಹೋಲಿಕೆ ಆಗುವಂತಹ ಗುಣ ಯಾವುದಿದೆ ಸರ್ ನೀವು ನೋಡಿರೋ?
ಅಣ್ಣವರ ಗುಣ ಹಾಗೇ ಇವರು ತಮ್ಮಲ್ಲಿ ಇದು ಅಳವಡಿಸಿಕೊಂಡು ಬಂದಂಥ ಗುಣ ಅಲ್ಲ, ಅದು ರಕ್ತಗತವಾಗಿ ಬಂದಂಥ ಗುಣ. ಏನಂತಂದರೆ ಅಣ್ಣವರ ವಿನಯ, ಅಣ್ಣವರು ಎಲ್ಲರಿಗೂ ಗೌರವಿಸುವಂಥ ಗುಣ, ಅಣ್ಣವರ ಒಂದು ಸರಳತೆ, ಅದಷ್ಟು shivanna ತಮ್ಮಲ್ಲಿ ಅದನ್ನು ರೂಢಿಸ್ಕೊಂಡಿದ್ದಾರೆ, ಅಥವಾ ಅವರ ಜೀನ್ಸಲ್ಲೇ ತಂದೆಯ ಗುಣ ಅವ್ರಿಗೆ ಬಂದಿದೆ ಅಂತ ಹೇಳ್ಬೋದು.
ಇತ್ತೀಚೆಗಷ್ಟೇ ಅವರ ಆರೋಗ್ಯ ಏರುಪೇರಾಯಿತು, ನಿಮಗೆ ಎಷ್ಟು ಆತಂಕ ಆಗಿತ್ತು ಸರ್ ಅವರ ಆರೋಗ್ಯದ ಬಗ್ಗೆ?
ನಮಗೆ ಅಂತೂ ತುಂಬ ಯಾಕೆ shivanna ಅಂತ ಒಬ್ಬ ಸಹೃದಯಿಗೆ ಈ ನೋವು ಯಾಕೆ ವಿಧಿ ಕೊಡ್ತಾ ಇದೆ, ಅಥವಾ ದೇವರು ಯಾಕೆ shivanna ಅವರಿಗೆ ಯಾಕೆ ಈ ಥರದ್ದು ಇದು? ಎಷ್ಟೋ ಕೆಟ್ಟ ವ್ಯಕ್ತಿಗಳಿರ್ತಾರೆ, ಅವ್ರಿಗೆ ಕಾಯಿಲೆ ಬರಲಿ, shivanna ಅವ್ರಿಗೆ ಯಾಕೆ? ಅದು ನಮಗೆ ತುಂಬ ಒಂದು ನೋವು. ಅದಕ್ಕೆ ಆವಾಗ ಅವರನ್ನು ನಾವು ಇವತ್ತು ಕಾಪಾಡುವಂತಹ ಜವಾಬ್ದಾರಿ, ಅವರನ್ನು ಪ್ರೀತಿಯಿಂದ ನೋಡುವಂಥ ಒಂದು ಜವಾಬ್ದಾರಿ ಇಡೀ ಚಿತ್ರರಂಗದ ಮೇಲಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.